ನೋಡಿ ಫ್ರೆಂಡ್ಸ್, ಇದು ಟೊಮಾಟೊ ತೋಟ ನೋಡಿ. ಟೊಮಾಟೊ ತೋಟದಲ್ಲಿ ನೋಡಿ ಟೊಮಾಟೊಗಳು ರಾಶಿ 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 ಕಾಯ್ಬಿಟ್ಟಿದೆ ನೋಡಿ ಟೊಮಾಟೊ. ಅದು ಕಾಯಿ ಕೀಳದೆ ಹಾಗೆ ಇಟ್ಬಿಟ್ಟಿದ್ದಾರೆ. ಯಾಕಂದರೆ ಟೊಮಾಟೊದ ಬೆಲೆ ಕುಸಿತ ಆಗಿದೆ. ಮಾರ್ಕೆಟಲ್ಲಿ ಈಗ ಟೊಮಾಟೊ ಕೆ ಜಿಗೆ 10 ರೂಪಾಯಿ, 15 ರೂಪಾಯಿ ಇರ್ತಾರೆ. ಅದು ತೋಟದಲ್ಲಿ ಅದು 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಸೇಲ್ ಆಗ್ತಾ ಇರ್ಬೋದು ನೋಡಿ. ಎಂದ ಪಾಪ ಟೊಮಾಟೊ ಬೆಳೆದ ರೈತ ಟೊಮಾಟೊ ಕೀಳದೆ ಹಾಗೆ ಇಟ್ಬಿಟ್ಟಿದ್ದಾರೆ ನೋಡಿ. ಎಕರೆಗಟ್ಟಲೆ ಪ್ರದೇಶದಲ್ಲಿ ಇದು ಟೊಮಾಟೊ ಇದೆ. ಟೊಮಾಟೊನ ಕಿತ್ತೇ ಇಲ್ಲ, ಹಾಗೇ ಇದೆ ನೋಡಿ. ರೈತರ ಪರಿಸ್ಥಿತಿ ಹೀಗಿದೆ. ಒಂದು ಕಾಲದಲ್ಲಿ ಟೊಮಾಟೊ ಕೆ ಜಿಗೆ 150 ರೂಪಾಯಿ, 200 ರೂಪಾಯಿ ತನಕ ಆಗಿತ್ತು. ಅವಾಗ ಗ್ರಾಮ್ ಲೆಕ್ಕದಲ್ಲಿ ಟೊಮಾಟೊ ತಗೊಳ್ತಾ ಇದ್ದರು. ಆ ಟೈಮ್ದಲ್ಲಿ ರೈತರು ಕೈ ತುಂಬ ಹಣ ಕಂಡಿದ್ರು. ಈಗ ನೋಡಿ ಟೊಮಾಟೊ ಹೇಗಿದೆ. ಟೊಮಾಟೊ ಕೇಳೋರು ಗತಿ ಇಲ್ಲ, ಆ ಥರ ಆಗಿದೆ. ಬೆಲೆ ಕುಸಿತದಿಂದ ಮಾರ್ಕೆಟಲ್ಲಿ ಟೊಮಾಟೊಗೆ ಉತ್ತಮ ಬೆಲೆ ಇಲ್ಲ. ಅದರಿಂದ ತೋಟದಲ್ಲಿ ಹಾಗೆಯೇ ಟೊಮಾಟೊ ಇಟ್ಬಿಟ್ಟಿದ್ದಾರೆ, ಅದನ್ನು ಕಿತ್ತೂ ಇಲ್ಲ ನೋಡಿ. ಆದರೆ ಸರ್ಕಾರ ಫುಡ್ ಪ್ರೊಸೆಸಿಂಗು ಅದು ಇದು ಅಂತ ನೂರಾರು ಘೋಷಣೆ ಕೂಗುತ್ತೆ. ಟೊಮಾಟೊಗಳನ್ನು ಸರ್ಕಾರ ಬೈಬ್ಯಾಕ್ ಮಾಡಿ ಫುಡ್ ಪ್ರೊಸೆಸಿಂಗ್ ಮಾಡಿ ಆ ಥರ ಮಾಡ್ಬೋದು. ಆದರೆ ಸರ್ಕಾರಿ ಅಧಿಕಾರಿಗಳು, ಕೃಷಿ ಇಲಾಖೆ ಇದ್ರ ಬಗ್ಗೆ ಜಾಸ್ತಿ ಏನು ಫೋಕಸ್ ಮಾಡ್ದಂಗೆ ಕಾಣ್ತಾಯಿಲ್ಲ. ಬರೀ ಪೇಪರು, ಟಿವಿಲಿ ಪ್ರಚಾರ ಅಷ್ಟೇ ಇರುತ್ತೆ ಅವ್ರದ್ದು. ನೋಡು, ರೈತರ ಟೊಮಾಟೊಗಳು ಈ ಥರ ಆದಾಗ ಅದನ್ನು ಅವರು ಸರ್ಕಾರನೇ ಖರೀದಿ ಮಾಡಿ ಅದನ್ನು ಸಂಗ್ರಹ ಮಾಡಿ ಅಥವಾ ಟೊಮಾಟೊ ಸಬ್ ಪ್ರಾಡಕ್ಟ್ ಕೆಚಪ್ ಗಿಚಪ್ ಮಾಡೋ ಥರ ಆ ಥರಕ್ಕೆಲ್ಲ ಕೊಡ್ಬೋದು. ಸರ್ಕಾರ ನಿಟ್ಟಿನಲ್ಲಿ ಯಾವುದು ಪ್ರಾಕ್ಟಿಕಲಾಗಿ ಮಾಡ್ತಾಯಿಲ್ಲ. ಎಲ್ಲ ಪೇಪರು, ಟಿವಿಗಳಲ್ಲಿ ಅಷ್ಟೇ ಬರೀ ಪ್ರಚಾರಗಳಿರ್ತವೆ. ಅದಕ್ಕಷ್ಟು ಕೋಟಿ ಖರ್ಚು ಮಾಡಿದ್ವಿ, ಇಷ್ಟು ಕೋಟಿ ಖರ್ಚು ಮಾಡಿದ್ವಿ ರೈತರಿಗಾಗಿ ಅಂತ ಹೇಳಿ. ನೋಡಿ, ಇದರಲ್ಲಿ ಎಷ್ಟೆಲ್ಲ ಶ್ರಮ ಇದೆ. ಈ ಥರ ಕಡ್ಡಿ ನೆಟ್ಟು ಟೊಮಾಟೊ ಗಿಡ ಹಾಕಿ ಇದೆಲ್ಲ ಬೆಳೆಸಿ ನೋಡಿ, ಎಕರೆಗಟ್ಟಲೆ ಪ್ರದೇಶದಲ್ಲಿ ಟೊಮಾಟೊಗಳು ಹಾಗೆಯೇ ಕೊಳಿತಾ ಬಿದ್ದಿದೆ. ಟೊಮಾಟೊ ನೋಡಿ ಹೇಗೆ ಕೊಳಿತಾನೇ ಇದೆ. ರೈತರ ಶ್ರಮ, ಸಮಯ, ಹಣ ಎಲ್ಲ ಮಣ್ಣು ಪಾಲಾಗಿದೆ. ಸರ್ಕಾರ ಘೋಷಣೆಗಳು ಮಾತ್ರ ತುಂಬ ಸುಂದರವಾಗಿ ಆಕರ್ಷಕವಾಗಿ ಕಾಣ್ತಾ ಇರ್ತವೆ. ಆದರೆ ಟೊಮೊಟೊ ಬೆಳೆದ ರೈತ ಮಾತ್ರ ಈ ಕಡೆ ತಲೆನೂ ಹಾಕ್ತಾಯಿಲ್ಲ ನೋಡಿ. ಯಾಕಂದರೆ ರೇಟ್ ಇಲ್ಲ ಅದಕ್ಕೆ. ಇದು ಕಿತ್ತು ಕೊಟ್ಟರೆ ಟ್ರಾನ್ಸ್ಪೋರ್ಟೇಷನ್ ಅಥವಾ ಸಾಗಣೆ ವೆಚ್ಚನೇ ಅವ್ರಿಗೆ ಸಿಗಲ್ಲ ಅಂದಾಗ ಇಲ್ಲೇ ಇದ್ದ ಬಿಡಲಿ ಅಂತ ಅವ್ರು ಹಾಗೆ ಬಿಟ್ಟುಬಿಡ್ತಾರೆ ನೋಡಿ. ಟೊಮೊಟೊ ರಾಶಿ ರಾಶಿ ಟೊಮೊಟೊ ನೋಡಿ, ಎಲ್ಲ ತೋಟದಲ್ಲಿ ಹಾಗೆಯೇ ಇದೆ.
ಇದು ಒಂದು ತೋಟ ತೋರಿಸ್ತಾ ಇದ್ದೀವಿ. ಈ ಥರ ನೂರಾರು ಕಡೆ ರೈತರು ಇದೇ ಸಮಸ್ಯೆ ಅನುಭವಿಸ್ತಾ ಇದ್ದಾರೆ. ಸರ್ಕಾರದ ಹತ್ರ ಅಥವಾ ಸರ್ಕಾರಿ ಅಧಿಕಾರಿಗಳು, ಕೃಷಿ ಇಲಾಖೆ ಹತ್ರ ಯಾವುದೇ ಒಂದು ಸೈಂಟಿಫಿಕ್ ಆದ ಒಂದು ಮೆಥಡ್ ಇಲ್ಲ. ತುಂಬ ಫಸಲು ಬಂದಾಗ ಬೆಲೆ ಇಲ್ಲ ಆದಾಗ ಅದನ್ನು ಯಾವ ಥರ ಮಾಡಬೇಕು ಅನ್ನೋದಕ್ಕೆ ಇನ್ನೂ ತನಕ ಸರ್ಕಾರಕ್ಕೆ ಒಂದು ಪರಿಹಾರ ಕಂಡುಹಿಡಿಯೋಕ್ಕೆ ಸಾಧ್ಯ ಆಗಲಿಲ್ಲ. ಆದರೆ ಸರ್ಕಾರ ಅಧಿವೇಶನದಲ್ಲಿ ಅಥವಾ ಘೋಷಣೆಗಳಲ್ಲಿ, ಮಾಧ್ಯಮಗಳಲ್ಲಿ ದೊಡ್ಡದಾಗಿ ಆಕರ್ಷಕ ಜಾಹೀರಾತುಗಳನ್ನು ಕೊಡ್ತಾ ಇರುತ್ತೆ. ರೈತರಿಗೆ ಅದು ಮಾಡ್ತಾಯಿದ್ದೀವಿ, ಇದು ಮಾಡ್ತಾಯಿದ್ದೀವಿ ಅಂತ. ರೈತರು ಬೆಳೆದ ಬೆಳೆಗೆ ಒಂದು ಸೈಂಟಿಫಿಕ್ ಆಗಿ ವೈಜ್ಞಾನಿಕ ಬೆಲೆ ಸಿಗಿಲ್ಲ ಅಂದರೆ ಯಾವ ಸರ್ಕಾರ ಇದ್ದರೂ ಅದು ಫೇಲ್ಯೂರ್ ಅಂತಲೇ ಅರ್ಥ. ಅದು ಸರ್ಕಾರ ಈ ಥರ ಗ್ರೌಂಡ್ ಲೆವೆಲಲ್ಲಿ ವರ್ಕ್ ಮಾಡೋದ್ರಲ್ಲಿ, ತಳಮಟ್ಟದಲ್ಲಿ ವರ್ಕ್ ಮಾಡೋ ಎಲ್ಲ ಸರ್ಕಾರಗಳು ವಿಫಲ ಆಗಿರೋದು. ಯಾವುದೇ ಪಕ್ಷದ ಸರ್ಕಾರ ಬಂದರೂ, ಯಾಕಂದರೆ ಅಧಿಕಾರಿಗಳು ಅವರೇ ಇರ್ತಾರೆ, ಪುಡಾರಿಗಳು ಚೇಂಜ್ ಆದರೂ ಆ ಸರ್ಕಾರಿ ಅಧಿಕಾರಿಗಳು ಅವರೇ ಇರೋದ್ರಿಂದ ಅವರು ಜಡ್ಡುಗಟ್ಟು ಹೋಗಿರ್ತಾರೆ. ಅವರಿಗೆಲ್ಲ ಇದೆಲ್ಲ ಕಾಮನ್ ಬಿಡಿ ಅನ್ನೋ ಥರ ಈಗ ಆ ಮನಸ್ಥಿತಿಯಲ್ಲಿ ಟೊಮೊಟೊ ಬೆಳೆದ ರೈತ ನೋಡು, ಹಣ್ಣುಗಳು ಕೆಂಪು ಕೆಂಪಾಗಿ ಹಾಗೆ ಕೊಳ್ತೋಗೋ ಸ್ಥಿತಿಯಲ್ಲಿ ಇದು ರೈತರ ಪರಿಸ್ಥಿತಿ ಹೇಗಿದೆ ನೋಡಿ. ಇದು ಲಕ್ಷಾಂತರ ರೂಪಾಯಿ ನಷ್ಟನೇ ರೈತರಿಗೆ. ಒಬ್ಬ ರೈತ ಒಂದು ಕುಟುಂಬಕ್ಕೆ ಲಕ್ಷಾಂತರ ರೂಪಾಯಿ ನಷ್ಟ ಅಂದರೆ ಇಡೀ ಅವ್ರ ಕುಟುಂಬ ನಿರ್ವಹಣೆಗೆ ಎಷ್ಟು ಸಮಸ್ಯೆ ಆಗುತ್ತೆ. ಅವ್ನು ಸಾಲ ಮಾಡಿ ಇದನ್ನೆಲ್ಲ ಬೆಳೆದಿರ್ತಾನೆ, ಲಕ್ಷಾಂತರ ರೂಪಾಯಿ ಸಾಲ ಮಾಡಿ ಬೆಳೆದಿರ್ತಾನೆ, ಅವ್ನು ಶ್ರಮ ಹಾಕಿರ್ತಾನೆ. ಈ ಥರ ಫಸಲು ಬರ್ದಿದ್ದಾಗ ಮಾಡಿದ ಸಾಲ ತೀರ್ಸೋಕ್ಕೂ ಕಷ್ಟ ಆಗುತ್ತೆ. ಆವಾಗ ಕೊನೆಯದಾಗಿ ಸಾಲ ತೀರ್ಸ್ಲಿಕ್ಕಾಗದಿದೆ ಬಡ್ಡಿ, ಮೀಟ್ರ್ ಬಡ್ಡಿ ಅವ್ರ ಮನೆ ಬಾಗಿಲು ಬಂದಾಗ ಅದು ಆತನಿಗೆ ಹೇಗೆ ಎದುರಿಸ್ಬೇಕಂತ ಗೊತ್ತಾಗುತ್ತಿಲ್ಲ. ಒಂದಿನ ಆತ್ಮಹತ್ಯೆ ಅಂತ ದಾರಿ ಹಿಡಿತಾನೆ. ಇದಕ್ಕೆಲ್ಲ ಸರ್ಕಾರಗಳೇ ನೇರ ಹೊಣೆ ಅಂತಲೇ ಹೇಳಬೇಕಾಗತ್ತೆ ನಾವು. ಯಾಕಂದರೆ ಸರ್ಕಾರ ಜಡ್ಡುಗಟ್ಟಿದ ಸರ್ಕಾರ ಮತ್ತು ಸರ್ಕಾರಿ ಅಧಿಕಾರಿಗಳ ತಪ್ಪಿನಿಂದಲೇ ಇವತ್ತು ರೈತರು, ಗ್ರಾಮೀಣ ರೈತರು ಆತ್ಮಹತ್ಯೆ ಮಾಡ್ಕೊಳ್ತಾಗುತ್ತೆ. ಯಾಕಂದರೆ ಅದಕ್ಕೆ ಕೃಷಿ ಇವತ್ತು ಆಕರ್ಷಕ ಆಗಿ ಉಳಿದಿಲ್ಲ. ಈ ಥರ ಇರುವುದರಿಂದ ಕೃಷಿ ಕಡೆ ಜಾಸ್ತಿ ಯುವಕರು ಬರೋಕ್ಕೆ ಹಿಂಜರಿಯೋದು ಇದೇ ಕಾರಣಕ್ಕಾಗಿ. ಸರ್ಕಾರ ಕೃಷಿಗೆ ಅದು ಕೋಟಿ ಕೊಟ್ಟೆ, ಇಷ್ಟು ಕೋಟಿ ಕೊಟ್ಟೆ ಅಂತ ಬಜೆಟ್ನಲ್ಲಿ ತುಂಬ ಘೋಷಣೆಗಳು ಮಾಡ್ತದೆ. ಎಷ್ಟು ಕೋಟಿ ಕೊಟ್ಟರು ರೈತರಿಗೆ ತಲುಪಲ್ಲ. ಇದು ಟೊಮೊಟೊ ಬೆಳೆದ ರೈತರ ಒಂದು ಕತೆ ನೋಡಿ. ಟೊಮೊಟೊಗಳೇ ಹೇಳ್ತೇವೆ ರೈತರ ಕಥೆಯನ್ನು, ರೈತರೇ ಮಾತಾಡಬೇಕಂತಿಲ್ಲ, ಇಲ್ಲಿರೋ ಟೊಮೊಟೊಗಳೇ ಹೇಳ್ತೇವೆ ರೈತರ ಗೋಳಿನ ಕತೆ ಹೇಗಿದೆ, ಎಷ್ಟು ಕಷ್ಟ ಇದೆ ಅಂತ ನೋಡಿ. ಬಾಡಿ ಬಾಡಿ ಹೋದ ಅಲ್ಲಲ್ಲೇ ಬಿದ್ದ ಟೊಮೊಟೊಗಳು ರೈತರ ಕತೆ ಹೇಳ್ತೇವೆ. ಇದೆಲ್ಲ ಟೊಮೊಟೊ ಆಲ್ಮೋಸ್ಟ್ ಒಂದು 2-3 ಎಕರೆ ಜಮೀನಲ್ಲಿ ಟೊಮೊಟೊ ಇದೆ ಬೆಳೆ ಎಲ್ಲ ಹಾಳಾಗೋಗಿದೆ.